ರಾಜ್ಯದಲ್ಲಿ ಚಳಿಗಾಲ ಕಳೆದು ಇನ್ನೇನು ಬೇಸಿಗೆ ಶುರುವಾಗಬೇಕಷ್ಟೇ, ಆಗಲೇ ಕಾಡುಗಳು ಧಗಧಗಿಸೋದಿಕ್ಕೆ ಶುರುವಾಗಿವೆ. ಚಾರ್ಮಾಡಿ ಘಾಟ್, ಬಂಡೀಪುರ, ಹೀಗೆ ಒಂದಾದ ಮೇಲೆ ಒಂದು ಅರಣ್ಯಗಳಲ್ಲಿ ಬೆಂಕಿ ಕಾಣಿಸ್ಕೊಳ್ತಾ ಇದೆ. ಇವತ್ತು ಚಾಮುಂಡಿ ಬೆಟ್ಟವೂ ಕೂಡ, ಅಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂಡಿದ್ದು ಹತ್ತಾರು ಎಕರೆ ಪ್ರದೇಶಗಳಲ್ಲಿ ಜಮೀನು ಸುಟ್ಟು ಕರಕಲಾಗಿದೆ, ಕಾಡು ಸುಟ್ಟು ಕರಕಲಾಗಿದೆ. ಚಾಮುಂಡಿ ಬೆಟ್ಟಕ್ಕೆ ಹಾಗಾದರೆ ಕಾಡ್ಗಿಚ್ಚು ಬಿದ್ದಿರೋದಲ್ಲ, ಯಾರು ಬೆಂಕಿ ಹಚ್ಚಿರೋದು ಅನ್ನುವಂಥದ್ದು ಸ್ಥಳೀಯರ ನೇರ ಆರೋಪ. ಯಾವ್ಯಾವ ಜಿಲ್ಲೆಗಳಲ್ಲಿ ಈ ಬಾರಿ ಅಗ್ನಿ ಅನಾಹುತಗಳು ಸಂಭವಿಸಿವೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಬೆಂಕಿ ಏನಿದೀಗ ಸುಮಾರು ಒಂದು 20 ಕುಂಟೆ ವ್ಯಾಪಿಸಿದೆ. ಇದು ಪರಿಸ್ಥಿತಿ ಕೈ ಮೀರಿ ಹೋಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇರುವಂತದ್ದು.
ಹೇಗೆ ಬೆಂಕಿ ನರ್ತಿಸುತ್ತಿದೆ ನೋಡಿ. ಅಕ್ಕಪಕ್ಕ ಯಾರಾದ್ರೂ ಇದ್ದಿದ್ರೆ ಏನ್ ಗತಿ ಹೇಳಿ. ಅದು ತಾಯಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ದಾರಿ. ನಿತ್ಯ ಸಾವಿರಾರು ಮಂದಿ ಓಡಾಡ್ತಿರ್ತಾರೆ. ಅದರಲ್ಲೂ ಇವತ್ತು ಶುಕ್ರವಾರ. ಅಮ್ಮನ ದರ್ಶನಕ್ಕೆ ಭಕ್ತರ ದಂಡೇ ಹರಿದು ಬಂದಿತ್ತು. ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ್ರು. ಆಮೇಲೆ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಕೂಡ ಕುಟುಂಬ ಸಮೇತ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ್ರು. ಸಾವಿರಾರು ಭಕ್ತರು ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸೋಕೆ ಬಂದಿದ್ರು. ಇದೇ ಹೊತ್ತಲ್ಲೇ ಚಾಮುಂಡೇಶ್ವರಿ ಬೆಟ್ಟ ಧಗಧಗಿಸಿ ಹೊತ್ತಿ ಉರಿದಿದೆ.
ಚಾಮುಂಡಿ ಬೆಟ್ಟಕ್ಕೆ ಯಾರೋ ಕಿಡಿಗೇಡಿಗಳು ಬೆಂಕಿ ಇಟ್ಟಿರುವ ಶಂಕೆ ವ್ಯಕ್ತ ಆಗಿರುವಂತದ್ದು. ಈಗ ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ಸುಮಾರು ನೂರಾರು ಎಕರೆ ಬೆಂಕಿಗೆ ಆಹುತಿಯಾಗಿರುವಂತದ್ದು. ಉತ್ತನಹಳ್ಳಿ ಹಾಗೂ ಬಂಡಿಪಾಳ್ಯಕ್ಕೆ ಹೋಗುವ ರಸ್ತೆ ಏನಿದೆ ಆ ಭಾಗದಲ್ಲಿರುವಂತಹ ಚಾಮುಂಡಿ ಭಾಗದ ತಪ್ಪಲೇನಿದೆ ಅಲ್ಲಿ ಸಂಪೂರ್ಣವಾಗಿ ಬೆಂಕಿ ಹೊತ್ತಿ ಹುರಿತಾ ಇರುವಂತಹ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ.
ಉತ್ತನಹಳ್ಳಿ ಬಳಿ ಸಣ್ಣದಾಗಿ ಕಾಣಿಸಿಕೊಂಡ ಬೆಂಕಿ ಕಾಡ್ಗಿಚ್ಚಿನಂತೆ ವ್ಯಾಪಿಸಿ ಎಕರೆಗಟ್ಟಲೆ ಅರಣ್ಯವೇ ಧಗಧಗಿಸಿದೆ. ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ದೊಡ್ಡ ಮಟ್ಟದಲ್ಲಿ ಆವರಿಸುತ್ತಿದ್ದಂತೆ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿದ್ರು. ಅಗ್ನಿ ನಂದಿಸಲು ಹರಸಾಹಸಪಟ್ರು. ಅಷ್ಟರಲ್ಲಾಗಲೇ ಚಾಮುಂಡಿ ಬೆಟ್ಟದಲ್ಲಿ ಅಂದಾಜು 100 ಎಕರೆಯಷ್ಟು ಅರಣ್ಯ ಸುಟ್ಟು ಕರಕಲಾಗಿ ಹೋಯಿತು. ಅನೇಕ ಔಷಧೀಯ ಗಿಡಮರಗಳು, ಶ್ರೀಗಂಧ, ತೇಗದಂಥ ದುಬಾರಿ ಮರಗಳು ಬೂದಿಯಾದ್ವು. ಆಕಸ್ಮಿಕ ಬೆಂಕಿಯೋ ಅಥವಾ ಕಿಡಿಗೇಡಿಗಳ ಕೃತ್ಯವೋ ಒಂದು ಗೊತ್ತಿಲ್ಲ. ಆದ್ರೆ ಅಗ್ನಿನರ್ತನಕ್ಕೆ ಅಪಾರ ಪ್ರಮಾಣದ ಅರಣ್ಯ ಸಂಪತ್ತು ನಾಶವಾಗೋಯ್ತು.
ಇಲ್ಲಿರ್ಬೇಕಿತ್ತು ಅಲ್ಲಿ.
ಯಾರೋ ಕಿಡಿಗೇಡಿಗಳು ಸಿಗರೇಟ್ ಬೀಡಿ ಸೇದಿ ಅದನ್ನ ಆರಿಸದೆ ಹಾಗೆ ಹೋಗಿದ್ದಾರೆ. ಮೊದಲೇ ಸುಡು ಬಿಸಿಲಿಗೆ ಬೆಟ್ಟದ ಮೇಲಿನ ಹುಲ್ಲುಗಾವಲು ಒಣಗಿ ಹೋಗಿತ್ತು. ಮಳೆ ಬೇರೆ ಇರಲಿಲ್ಲ. ಹೀಗಾಗಿ ಬೆಂಕಿ ಕೆನ್ನಾಲಿಗೆಯಾಗಿ ಹಬ್ಕೊಂಡಿದೆ ಅನ್ನೋದು ಸ್ಥಳೀಯರ ಹೇಳಿಕೆ.
ಸಣ್ಣ ಒಂದು ಕಿಡಿಯಿಂದ ಇಡೀ ಚಾಮುಂಡಿ ಬೆಟ್ಟನೇ ಹಾಳಾಗೈತೆ. ಈಗ ಇದನ್ನೇ ಹಸಿರು ಮಾಡಿ ಇದನ್ನ ಎಲ್ಲ ಮಾಡಬೇಕು ಅಂದ್ರೆ ಇದು ಬಹಳ ವರ್ಷ ಕಾಯ್ಬೇಕು. 5 ನಿಮಿಷ ಕೆಲ್ಸಕ್ಕೆ ಇಡೀ ಸಾವಿರಾರು ಮನೆಗಳು ಬೆಂದೋಗೈತೆ. ಎಷ್ಟು ಪ್ರಾಣಿ ಹೋಗಿದ್ದಾವೆ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಎಲ್ಲ ಯುವಕರುಗಳು ಇವತ್ತು ಕಾಲೇಜ್ಗೆ ಹೋಯ್ತೀರಾ, ಎಲ್ಲ ಗೊತ್ತು, ನಿಮ್ಮ ಮನೇಲಿ ಒಂದು ಬೆಂಕಿ ಎತ್ತರೆ ಎಷ್ಟು ಪ್ರಾಬ್ಲಮ್ ಆಯ್ತದೆ, ಎಷ್ಟಾಯ್ತದೆ ಅಂತ. ಇಂಥ ದೊಡ್ಡ ಕಾಡು ಹೋಗೈತೆ, ಕಾಡನ್ನು ರಕ್ಷಣೆ ಮಾಡಬೇಕು.
ದಯವಿಟ್ಟು ಯಾರೇ ಬರಲಿ ಸ್ಮೋಕಿಂಗು, ದೇವ್ರ ದರ್ಶನಕ್ಕೆ ಬರ್ತಾರೆ, ಈ ಥರ ಬಂದ್ಬಿಟ್ಟು ಈ ಸ್ಮೋಕಿಂಗ್ ಗೀಕಿಂಗ್ ಮಾಡ್ಬಿಟ್ಟು ಹಿಂಗೆ ಎಸ್ಬಿಟ್ಟು ಹೋದ್ರೆ ನೋಡಿ ಸರ್, ಯಾವುದೂ ಉಳಿದಿಲ್ಲ ಇಲ್ಲೇ, ಕಾವುಗಂತೂ ಇರೋದೇ ಇಲ್ಲ. ಯಾರೇ ಆಗಲಿ ಬಂದವರು ಅವರು ಯಾರೇ ಆದರೂ ಈ ಥರ ಕೃತ್ಯ ಮಾಡಬಾರ್ದು ಸರ್.
ಚಾಮುಂಡಿ ಬೆಟ್ಟದಲ್ಲಿ ಸದ್ಯಕ್ಕೆ ಬೆಂಕಿ ಹತೋಟಿಗೆ ಬಂದಿದೆ. ಆದ್ರೆ ಆಗಿರುವ ನಷ್ಟ ಅಷ್ಟಿಷ್ಟಲ್ಲ. ಅದೃಷ್ಟಕ್ಕೆ ಬೆಟ್ಟದ ಮೇಲ್ಭಾಗದವರೆಗೂ ಬೆಂಕಿ ಆವರಿಸಿಕೊಳ್ಳೋಕೆ ಅಗ್ನಿಶಾಮಕ ಸಿಬ್ಬಂದಿ ಬಿಟ್ಟಿಲ್ಲ. ಹೀಗಾಗಿ ದೊಡ್ಡ ಅನಾಹುತ ತಪ್ಪಿದೆ. ಚಾಮುಂಡಿ ಬೆಟ್ಟದಲ್ಲಷ್ಟೇ ಅಲ್ಲ, ಬೇಸಿಗೆ ಕಾಲ ಹತ್ತಿರವಾಗ್ತಿದ್ದಂತೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಸಸ್ಯ ಸಂಪತ್ತು ಕಾಡ್ಗಿಚ್ಚಿಗೆ ಧಗಧಗಿಸಿ ಹೋಗ್ತಿದೆ. ಚಾರ್ಮಾಡಿ ಘಾಟ್ ಪರಿಸರದ ಚಿಕ್ಕಮಗಳೂರು ಅರಣ್ಯ ಇಲಾಖೆ ವ್ಯಾಪ್ತಿಯ ಬಾರಿಮಲೆ ಎಸ್ಟೇಟ್ ಪ್ರದೇಶದಲ್ಲಿ ಬೆಂಕಿ ಹೊತ್ತಿ ಉರಿದಿತ್ತು. ಮೂಡಿಗೆರೆ ತಾಲೂಕಿನ ಚಾರ್ಮಾಡಿ ಘಾಟ್ನ ಅಣ್ಣಪ್ಪಸ್ವಾಮಿ ದೇವಾಲಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೆಂಕಿ ಕಾಣಿಸಿಕೊಂಡು ನೂರಾರು ಎಕರೆ ಸರ್ವನಾಶವಾಗಿತ್ತು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಪ್ರಕೃತಿ ತಾಣ ಕರಿಘಟ್ಟ ಗುಡ್ಡಕ್ಕೆ ಬೆಂಕಿ ಬಿದ್ದಿದ್ದು ನೂರಾರು ಎಕರೆ ಅರಣ್ಯ ಸುಟ್ಟು ಹೋಗಿತ್ತು. ಕುದುರೆಕಲ್ಲು ಗುಡ್ಡ, ಅಲ್ಲಾಪಟ್ಟಣ ಗಡಿ, ಸಿಡಿಎಸ್ ನಾಲೆಗಡಿ ಶಿಖರ ಭಾಗವೂ ಬೆಂಕಿಯ ಕೆನ್ನಾಲಿಗೆಗೆ ಧಗಧಗಿಸಿತ್ತು. ಗದಗದ ಕಪ್ಪತಗುಡ್ಡ ಅಂದ್ರೆ ಅದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತಲೇ ಹೆಸರುವಾಸಿ. ಔಷಧೀಯ ಸಸ್ಯಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ ಕಪ್ಪತಗುಡ್ಡ. 70 ಗಿರಿಗಿಂತ ಕಪ್ಪತಗಿರಿ ಮೇಲು ಅನ್ನೋ ಗಾದೆನೂ ಇದೆ. ಇಂಥ ಕಪ್ಪತಗಿರಿಗೂ ಬೆಂಕಿ ಹಾಕಿದ್ರು ದುಷ್ಕರ್ಮಿಗಳು. ಅಂದಾಜು 30 ಹೆಕ್ಟೇರ್ ಕಾಡು, ಔಷಧೀಯ ಸಸ್ಯಗಳು ಸರ್ವನಾಶವಾಗಿತ್ತು. ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿ ಪರ್ವತ ಶ್ರೇಣಿಯ ಚಂದ್ರದ್ರೋಣ ಪರ್ವತಕ್ಕೂ ಬೆಂಕಿ ಬಿದ್ದಿತ್ತು. ಸೀತಾಳಯ್ಯನಗಿರಿ ಸಮೀಪ ಬೆಟ್ಟಕ್ಕೆ ಸೋಮವಾರ ಸಂಜೆ ಬೆಂಕಿ ಹೊತ್ಕೊಂಡಿದ್ದು ಸಾಕಷ್ಟು ಔಷಧೀಯ ಗುಣಗಳಿರುವ ಸಸ್ಯಗಳು, ಇತರೆ ಮರಗಿಡಗಳು ಸುಟ್ಟು ಹೋಯಿತು. ಈಗ ಮೈಸೂರಿನ ಚಾಮುಂಡಿ ಬೆಟ್ಟ ಧಗಧಗಿಸಿ ಹೋಗಿದೆ. ಅರಣ್ಯದಲ್ಲಿ ಪ್ರವಾಸಿಗರ ಮೇಲೆ ನಿಗಾ ಇಡಬೇಕು, ಒಣಗಿರುವ ಮರಗಳ ತೆರವಾಗಬೇಕು, ಫೈರ್ ವಾಚರ್ಗಳ ನೇಮಕ, ಸೂಕ್ತ ತರಬೇತಿ ನೀಡೋ ಕೆಲಸ ಆಗಬೇಕು, ಅರಣ್ಯ ಸಿಬ್ಬಂದಿಗೆ ಮೂಲಸೌಕರ್ಯ ಒದಗಿಸಬೇಕು, ಅಗತ್ಯ ಬಿದ್ದ ಕಡೆ ಫೈರ್ ಲೈನ್ ಸ್ಥಾಪನೆ ಮಾಡಬೇಕು, ತುರ್ತು ಕಾರ್ಯಾಚರಣೆಗೆ ಹೆಲಿಕಾಪ್ಟರ್ ವ್ಯವಸ್ಥೆ ಆಗಬೇಕು, ಫೈರ್ ವಾಚ್ ಟವರ್ಗಳ ನಿರ್ಮಾಣವಾಗಬೇಕು, ಸಫಾರಿ ಪ್ರದೇಶಗಳಲ್ಲಿ ಅಲರ್ಟ್ ಆಗಿದ್ದು ಅರಣ್ಯದ ಉಳಿವಿನ ಬಗ್ಗೆ ಜನಜಾಗೃತಿ ಮೂಡಿಸಬೇಕು, ಅರಣ್ಯದಂಚಿನ ಜನರ ವಿಶ್ವಾಸ ಗಳಿಸಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಿಸಿಟಿವಿ ಅಳವಡಿಸಬೇಕು. ಈಗಷ್ಟೇ ಬೇಸಿಗೆ ಕಾಲ ಶುರುವಾಗ್ತಾ ಇದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ತಕ್ಷಣ ಎಚ್ಚೆತ್ತು ಬೆಂಕಿ ದುರಂತಗಳಾಗದಂತೆ ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳಬೇಕಿದೆ. Bureau report, News18.